ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ನಾರದರು ತಂದುಕೊಟ್ಟ ಪಾರಿಜಾತ ಪುಷ್ಪವನ್ನು ಶ್ರೀಕೃಷ್ಣನು ರುಕ್ಮಿಣಿಗೆ ಮುಡಿಸಿದಾಗ ಕುಪಿತಳಾದ ಸತ್ಯಭಾಮೆಗೆ ಇಂದ್ರಲೋಕದ ಪಾರಿಜಾತ ವೃಕ್ಷವನ್ನು ಶ್ರೀಕೃಷ್ಣನು ತಂದುಕೊಡುವ ಸನ್ನಿವೇಶವನ್ನು ವ್ಯಾಸರಾಜರು ತಮ್ಮ ಈ ಸುಂದರವಾದ ಕೃತಿಯಲ್ಲಿ ತುಂಬ ಸೊಗಸಾಗಿ ವರ್ಣಿಸಿದ್ದಾರೆ. ಈಗ ಆ ಕೃತಿಯನ್ನು ನೋಡೋಣ. ಈ ಕೃತಿಗೆ ಶ್ರೀಕೃಷ್ಣ ಪಾರಿಜಾತ ಎಂದು ಕರೆಯುತ್ತಾರೆ. ಯದುಕುಲೇಶನೇ ಸ್ವಾಮಿ ಪದುಮನಾಭನೇ, ಮುದದಿ ನೆನೆಯುತ್ತ ಕೃಷ್ಣನ ಪದವ ಪೇಳ್ವೆನು. ಯದುಕುಲೇಶನೇ ಸ್ವಾಮಿ ಪದುಮನಾಭನೇ, ಮುದದಿ ನೆನೆಯುತ್ತ ಕೃಷ್ಣನ ಪದವ ಪೇಳ್ವೆನು. ದ್ವಾರಾವತಿಯಲಿ ಹದಿನಾರು ಸಾವಿರ ನೂರೆಂಟು ಸ್ತ್ರೀಯರು ಆಡುತ್ತಿದ್ದರು. ಸುಜನರೆಲ್ಲರೂ ಕೃಷ್ಣನು ಅಜನಪಿತನೆಂದು ಭಜನೆ ಮಾಳ್ಪರು ಅಲ್ಲಿ ತ್ರಿಜಗವಂದ್ಯರು. ಬಂದ ವಿಪ್ರನ ಹಸೆಗೆ ತಂದು ಹಾಸಿದ, ವಂದನೆ ಮಾಡಿದ ಸುಖವೆಂದು ಪೇಳಿದ. ಅಷ್ಟು ಲೋಕದಿ ಬಹಳ ಶ್ರೇಷ್ಠ ಮುನಿವರ, ಕೃಷ್ಣರಾಯಗಹು ಕೊಟ್ಟ ನಾರದ. ನಾರಿ ರುಕ್ಮಿಣಿ ಹೀಗೆ ಬಾರೆ ಎನ್ನುತ್ತಲೀ, ನಾರಿ ತುರುಬಿಗೆ ಪಾರಿಜಾತ ಮುಡಿಸಿದ. ಯೋಗಿ ನಾರದ ಹೋಗಿ ಸತ್ಯಭಾಮೆಗೆ ಬೇಗ ಸುದ್ದಿಯ ಅಲ್ಲಿ ಹೋಗಿ ಹೇಳಿದ. ಕೇಳಿದಾಕ್ಷಣ ಭಾಮೆ ಕೇಳಿ ಮನದಲ್ಲಿ ತಾಳಲಾರದೆ ಮನದಿ ಘೋರ ತಾಪವ. ಕೇಳಿ ಕಂಕಣ ವಂಕಿ ತೋಳ ಬಾಪುರಿ, ನೀಲದುಂಗುರ ಕಾಲ್ಗೆಜ್ಜೆ ಒಗೆದಳು.
ಮುದ್ದು ಮಂಚದಿ ಥಟ್ಟನೆದ್ದು ಕುಳಿತಳು, ಬೆಚ್ಚಿ ಬಿದ್ದಳು ಆಕೆ ಪದ್ಮಾವತಿಯಳು. ವಜ್ರದೋಲೆಯ ಗುಜರಿ ಪೈಜಣ ಹೆಜ್ಜೆ ಹೆಜ್ಜೆಗೆ ತೆಗೆದು ಒಗೆದಳು. ನಲ್ಲ ಕೃಷ್ಣನು ರುಕ್ಮಿಣಿಗೆ ಒಲಿದನ, ಎಲ್ಲಿ ಪೋಗಲ್ಯಾ ಕತ್ತಲೆ ಮನೆಯ ಸೇರಲ್ಯಾ. ಮೇರು ಪರ್ವತ ಹತ್ತಿ ಹಾರಿ ಬೀಳಲ್ಯಾ, ಯಾರಿಗೇಳಲಿ ಮನದ ಘೋರ ತಾಪವ. ನಲ್ಲ ಕೃಷ್ಣನು ರುಕ್ಮಿಣಿಗೆಲ್ಲೆ ಒಲಿದನ, ಎಲ್ಲಿ ಹೋಗಲ್ಯಾ ಕಾಳಿ ಮಡುವ ಸೇರಲ್ಯಾ. ಒಡನೆ ಕೃಷ್ಣನು ಗರುಡನೇರಿದ. ಗರುಡನೇರಿ ಸ್ವಾಮಿ ಭಾಮೆ ಮನೆಗೆ ಬಂದನು. ಕೃಷ್ಣನು ಅಲ್ಲಿ ಬಂದು ಗಳಿಗೆ ನಿಂತನು. ಮನಸ್ಸು ತಿರುಗಿ ಹಾಕದೆ ಹರಿಗೆ ಹೀಗೆ ನುಡಿದಳು. ಹಿರಿಯ ಸವತಿಗೆ ಇನ್ನೇನು ಮಾಡಿದಿ, ಹಿರಿಯ ನೆನುತಲಿ ಬರೀ ಕಪಟ ನಾಡುವಿ. ಒಂದು ಹೂವಿಗೆ ನೀನು ಇಂದು ಮುನಿದರೆ ಇಂದ್ರಲೋಕದ ಹೂ ತಂದು ಕೊಡುವೆನು. ಅಂದ ಮಾತಿಗೆ ಆನಂದದಿಂದಲೀ ಬಂದು ಭಾಮೆ ಕೃಷ್ಣನ ಮುಂದೆ ಕುಳಿತಳು. ತೆಗೆದು ಪದಕವ ಕೃಷ್ಣ ಕೊರಳಿಗಾಕಿದ, ತುರುಬು ಕಟ್ಟಿದ ಕಣ್ತೆರವನೊತ್ತಿದ. ಚೆಲುವೆ ಇಂದ್ರನ ಬಾಣಾಸುರರು ಮೈದುನ, ಸುರರ ಗೆದ್ದರು ಆ ಮರವ ತಂದರು. ಪಾರಿಜಾತದ ಪದವ ಹೇಳಿ ಕೇಳಿದವರಿಗೆ ಘೋರ ಪಾಪವ ಕೃಷ್ಣ ದೂರ ಮಾಡುವ. ಪಾರಿಜಾತದ ಪದವ ಹೇಳಿ ಕೇಳಿದವರಿಗೆ ಘೋರ ಪಾಪವ ಕೃಷ್ಣ ದೂರ ಮಾಡುವ. ಯದುಕುಲೇಶನೇ ಸ್ವಾಮಿ ಪದುಮನಾಭನೇ, ಮುದದಿ ನೆನೆಯುತ ಕೃಷ್ಣನ ಪದವ ಪೇಳ್ವೆನು. ಮುದದಿ ನೆನೆಯುತ ಕೃಷ್ಣನ ಪದವ ಪೇಳ್ವೆನು.